ಎಂಟನೇ ತರಗತಿ ಸಮಾಜ ವಿಜ್ಞಾನ ಅಧ್ಯಾಯ ಆರು, ಜೈನ ಮತ್ತು ಬೌದ್ಧ ಧರ್ಮಗಳು ಪ್ರಶ್ನೋತ್ತರ. ಕೆಳಕಂಡ ವಾಕ್ಯಗಳನ್ನು ಸೂಕ್ತ ಪದಗಳಿಂದ ಪೂರ್ಣಗೊಳಿಸಿ. ಒಂದು, ಜೈನರ ಮೊದಲ ತೀರ್ಥಂಕರನು ಡ್ಯಾಸ್. ಉತ್ತರ ಋಷಭ. ಎರಡು, ವರ್ಧಮಾನನು ಜನಿಸಿದ ಸ್ಥಳ ಡ್ಯಾಸ್. ಉತ್ತರ ವೈಶಾಲಿಯ ಕುಂಡಲ ಗ್ರಾಮ. ಮೂರು, ಮಹಾವೀರನು ತನ್ನ ನಲವತ್ತೆರಡನೇ ವಯಸ್ಸಿನಲ್ಲಿ ಡ್ಯಾಸ್ ಪಡೆದನು. ಉತ್ತರ ಕೈವಲ್ಯ ಜ್ಞಾನ. ನಾಲ್ಕು, ಮಹಾವೀರನು ತನ್ನ ಎಪ್ಪತ್ತೆರಡನೇ ವಯಸ್ಸಿನಲ್ಲಿ ಡ್ಯಾಸ್ ಎಂಬಲ್ಲಿ ನಿರ್ವಾಣ ಹೊಂದಿದನು. ಉತ್ತರ ಬಿಹಾರದ ಪಾವಪುರಿ. ಐದು, ಗೌತಮ ಬುದ್ಧನ ಮೊದಲ ಹೆಸರು ಡ್ಯಾಸ್. ಉತ್ತರ ಸಿದ್ಧಾರ್ಥ. ಆರು, ಬುದ್ಧನು ತನ್ನ ಮೊದಲನೇ ಬೋಧನೆಯನ್ನು ಡ್ಯಾಸ್ನಲ್ಲಿ ಮಾಡಿದನು. ಉತ್ತರ ಸಾರನಾಥದ ಜಿಂಕೆ ವನದಲ್ಲಿ. ಏಳು, ಬುದ್ಧನ ಮೊದಲನೇ ಬೋಧನೆಯನ್ನು ಡ್ಯಾಸ್ ಎಂದು ಕರೆಯಲಾಗಿದೆ. ಉತ್ತರ ಧರ್ಮಚಕ್ರ ಪ್ರವರ್ತನೆ. ಎಂಟು, ಭಾರತದ ಮೇಲೆ ದಾಳಿ ನಡೆಸಿದ ಮ್ಯಾಸಿಡೋನಿಯಾದ ದೊರೆ ಡ್ಯಾಸ್. ಉತ್ತರ ಅಲೆಕ್ಸಾಂಡರ್. ಸಂಕ್ಷಿಪ್ತವಾಗಿ ಉತ್ತರಿಸಿ. ಪ್ರಶ್ನೆ ಒಂಬತ್ತು, ಮಹಾವೀರನು ಬೋಧಿಸಿದ ಪಂಚ ಪ್ರತಿಜ್ಞೆಗಳು ಮತ್ತು ತ್ರಿರತ್ನಗಳನ್ನು ತಿಳಿಸಿ. ಪಂಚ ಪ್ರತಿಜ್ಞೆಗಳು: ಅಹಿಂಸೆ, ಸತ್ಯ, ಆಸ್ತೇಯ, ಅಪರಿಗ್ರಹ, ಬ್ರಹ್ಮಚರ್ಯ. ತ್ರಿರತ್ನಗಳು ಸಮ್ಯಕ್ ಜ್ಞಾನ, ಸಮ್ಯಕ್ ದರ್ಶನ, ಸಮ್ಯಕ್ ಚಾರಿತ್ರ್ಯ. ಪ್ರಶ್ನೆ ಸಂಖ್ಯೆ ಹತ್ತು, ಜೈನರ ಪಂಗಡಗಳನ್ನು ಹೆಸರಿಸಿ. ಉತ್ತರ ಜೈನರಲ್ಲಿ ಶ್ವೇತಾಂಬರ ಹಾಗೂ ದಿಗಂಬರರೆಂಬ ಎರಡು ಮುಖ್ಯ ಪಂಗಡಗಳಿವೆ. ಪ್ರಶ್ನೆ ಹನ್ನೊಂದು, ಬುದ್ಧನು ಬೋಧಿಸಿದ ಆರ್ಯ ಸತ್ಯಗಳು ಯಾವುವು? ಉತ್ತರ ಲೋಕವೆಲ್ಲ ದುಃಖ ಹಾಗೂ ನೋವಿನಿಂದ ಕೂಡಿದೆ. ಆಸೆಯೇ ಈ ದುಃಖಕ್ಕೆ ಮೂಲ ಕಾರಣ. ಅತಿಯಾದ ಆಸೆಯಿಂದ ಬಿಡುಗಡೆ ಪಡೆದಾಗಲೇ ನೆಮ್ಮದಿಯ ಬದುಕು ಸಾಧ್ಯ. ಅಷ್ಟಾಂಗ ಮಾರ್ಗದ ಅನುಸರಣೆಯಿಂದ ಆಸೆಯಿಂದ ವಿಮುಕ್ತಿ ಸಾಧ್ಯ. ಪ್ರಶ್ನೆ ಹನ್ನೆರಡು, ಮಧ್ಯಮ ಪಂಥವೆಂದರೇನು? ಉತ್ತರ ಆಸೆಯ ವಿಮುಕ್ತಿಗಾಗಿ ಅಷ್ಟಾಂಗಿಕ ಮಾರ್ಗವನ್ನು ಬುದ್ಧನು ಬೋಧಿಸಿದನು. ಇದನ್ನು ಮಧ್ಯಮ ಪಂಥವೆಂದು ಕರೆಯುವರು. ಪ್ರಶ್ನೆ ಹದಿಮೂರು, ಬುದ್ಧನು ಬೋಧಿಸಿದ ಅಷ್ಟಾಂಗ ಮಾರ್ಗಗಳು ಯಾವುವು? ಉತ್ತರ ಅಷ್ಟಾಂಗ ಮಾರ್ಗ: ಒಳ್ಳೆಯ ನಡತೆ, ಒಳ್ಳೆಯ ಮಾತು, ಒಳ್ಳೆಯ ನೋಟ, ಒಳ್ಳೆಯ ಬದುಕು, ಒಳ್ಳೆಯ ಪ್ರಯತ್ನ, ಒಳ್ಳೆಯ ನೆನಪು, ಒಳ್ಳೆಯ ನಿರ್ಧಾರ, ಒಳ್ಳೆಯ ಚಿಂತನೆ. ಪ್ರಶ್ನೆ ಹದಿನಾಲ್ಕು, ತ್ರಿಪೀಠಿಕಗಳ ಬಗ್ಗೆ ಟಿಪ್ಪಣಿ ಬರೆಯಿರಿ. ಉತ್ತರ ಬುದ್ಧನ ಮರಣದ ನಂತರ ಅವನ ಅನುಯಾಯಿಗಳು ಬುದ್ಧನ ಬೋಧನೆ ಹಾಗೂ ಸಂಪ್ರದಾಯವನ್ನು ತ್ರಿಪೀಠಿಕಗಳಲ್ಲಿ ಕ್ರೋಢೀಕರಿಸಿದರು. ಇವು ವಿನಯ, ಸುತ ಮತ್ತು ಅಭಿಧಮ್ಮ ಪೀಠಿಕವೆಂದು ಕರೆಯಲ್ಪಟ್ಟಿವೆ. ಇವುಗಳನ್ನೇ ತ್ರಿಪೀಠಕಗಳೆಂದು ಕರೆಯುವರು. ಮಕ್ಕಳೇ, ಈ ನೋಟ್ಸ್ನಲ್ಲಿ ಯಾವುದಾದರೂ ತಪ್ಪುಗಳಿದ್ದರೆ ಕಮೆಂಟ್ಸ್ನಲ್ಲಿ ತಿಳಿಸಿ.